Hi, welcome to Shaaru's kitchen. ಇವತ್ತಿನ ರೆಸಿಪಿ ಬದನೆಕಾಯಿ ಚಟ್ನಿ. ಬದನೆಕಾಯಿ ಚಟ್ನಿ ರೊಟ್ಟಿಗೆ ಚಪಾತಿಗೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ತೋರಿಸ್ತಾ ಇದ್ದೀನಿ. ಈ ಥರ ಬದನೆಕಾಯಿ ಚಟ್ನಿ ಬಾಕ್ಸಿಗೂ ಹಾಕಿ ಕಳಿಸ್ಬೋದು, ಮಕ್ಕಳಿಗೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇದೆ ಬದನೆಕಾಯಿ ಚಟ್ನಿ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಒಂದು ಮೂರು ಬದನೆಕಾಯಿ ತೊಗೊಂಡಿದ್ದೀನಿ, ದೊಡ್ಡ ದೊಡ್ಡವು. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಮೂರಕ್ಕೂ ಸ್ವಲ್ಪ ಹೀಗೆ ಕೈಯಿಂದ ಈ ಥರ ಎಣ್ಣೆನ ಹಚ್ಚಿ ಇದನ್ನು ಗ್ಯಾಸ್ ಮೇಲಿಟ್ಟು ಸುಡಬೇಕು. ಇವಾಗ ನೋಡಿ ತೋರಿಸ್ತೀನಿ ಯಾವ ಥರ ಈಗ ಎಲ್ಲ ಎಣ್ಣೆ ಹಚ್ಚೋದು ಮುಗೀತು. ನೋಡಿ, ಈ ಥರ ಒಂದು ಸ್ಟ್ಯಾಂಡ್ ಇಟ್ಟು ಈ ಥರ ಗ್ಯಾಸ್ ಮೇಲೆ ಸುಡೋಕ್ಕಿಟ್ಟಿದ್ದೀನಿ. ಅದು ಆ ಕಡೆ ಬೆನೀತಾ ಇದ್ದಂಗೆ ಮತ್ತೆ ತಿರುಗಿಸಿ ಹಾಕಬೇಕು. ನೋಡಿ, ಈ ಥರ ಎಲ್ಲ ಸುಟ್ಟಿದೆ. ಇವಾಗ ಸ್ವಲ್ಪ ಆರಿದ ಮೇಲೆ ಇದನ್ನು ನೋಡಿ ಈ ಥರ ಸಿಪ್ಪೆನ ತೆಗಿಬೇಕು. ನೋಡಿ, ಈ ಥರ ಪೂರ್ತಿ ಎಲ್ಲ ಸಿಪ್ಪೆ ತೆಗೆದಿದೆ. ನೋಡಿ, ಹಿಂದ್ಗಡೆ ಇರೋದು ತುಂಬು ಅದನ್ನೆಲ್ಲ ತೆಗೆದು ಬದನೆಕಾಯಿ ಚೆನ್ನಾಗಿದೆಯಾ ಇಲ್ಲ ಅಂತ ಒಂದ್ಸಲ ನೋಡ್ಕೊಂಬಿಡಿ. ನೋಡಿ, ಈ ಥರ ಆಗಿದೆ ಅದು ಸುಟ್ಟಿರೋದು, ಎಷ್ಟು ನೀಟಾಗಿ ಸುಟ್ಟಿದೆ. ಇವಾಗ ಬದನೆಕಾಯಿ ಸುಟ್ಟಿರೋದು, ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋ ಈರುಳ್ಳಿ, ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಬದನೆಕಾಯಿನ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಕೈಯಿಂದ ಮತ್ತೆ ಸ್ವಲ್ಪ ಕಲಸಿ, ಕಲಸಾದ್ಮೇಲೆ ಇವಾಗ ಇದಕ್ಕೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಹಸಿಮೆಣಸಿನ್ಕಾಯಿ ಪೇಸ್ಟು, ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ. ಮತ್ತು ಒಂದು ಸ್ಪೂನು ಗುರಳ್ ಪುಡಿ, ಅಂದರೆ ಹುಚ್ಚೆಳ್ಳು ಚಟ್ನಿ, ಆಮೇಲೆ ಒಂದೆರಡು ಸ್ಪೂನು ಎಣ್ಣೆ ಹಾಕಿ ಮತ್ತೆ ಸ್ವಲ್ಪ ಕಲಸಿ ಚೆನ್ನಾಗಿ. ನೋಡಿ, ಇವಾಗ ಎಲ್ಲ ಕಲಸಿದೆ. ಇವಾಗ ನೋಡಿ ಬದನೆಕಾಯಿ ಚಟ್ನಿ ಇವಾಗ ನೋಡಿ ರೆಡಿಯಾಗಿದೆ. ಈ ಟೈಮಲ್ಲಿ ಮತ್ತೆ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಉಪ್ಪು ಖಾರ ಸರಿಯಾಗಿದೆ ಇಲ್ಲ ಅಂತ ನೋಡಿ. ಕಡಿಮೆ ಆದರೆ ಮತ್ತೆ ಸ್ವಲ್ಪ ಹಾಕ್ಕೊಳ್ಳಿ. ಇವಾಗ ನೋಡಿ ಬದನೆಕಾಯಿ ಚಟ್ನಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.